ಜನವರಿ 22 ಭಾರತದ ಪಾಲಿಗೆ ಐತಿಹಾಸಿಕ ದಿನ. ಈ ದಿನವನ್ನ ಪ್ರಪಂಚದಾದ್ಯಂತ ಹಿಂದೂಗಳು ಶತಶತಮಾನಗಳವರೆಗೆ ನಡೆಸ್ಕೊಂಡು ಹೋಗಬೇಕಾದ ದಿನ. ಶ್ರೀರಾಮ ಬಾಬ್ರಿ ಮಸೀದಿ ಕೆಳಗೆ ಇಷ್ಟು ದಿನಗಳ ಕಾಲ ಗುಲಾಮಗಿರಿಯಂತೆ ಇದ್ರು. ಈಗ ಎಲ್ಲ ರಾಮ ಭಕ್ತರ ಸಾಧು ಸಂತರ ಅಪೇಕ್ಷೆಯಂತೆ ರಾಮ ಮಂದಿರ ನಿರ್ಮಾಣವಾಗಿದೆ.
ಈ ರಾಜ್ಯ
ಕೇಂದ್ರ ಸರ್ಕಾರ ಅರ್ಧ ದಿನ ರಜೆ ಘೋಷಣೆ ಮಾಡಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ರಜೆ ಘೋಷಣೆ ಮಾಡಿಲ್ಲ. ಬರುವ ಲೋಕಸಭೆ ಚುನಾವಣೆಯಲ್ಲಿ ಸಾಧು ಸಂತರ ರಾಮಭಕ್ತರ ಶಾಪದಿಂದ ಕಾಂಗ್ರೆಸ್ ಚುನಾವಣೆಯಲ್ಲಿ ಮತ್ತೆ ಗೆಲ್ಲೋದಿಲ್ಲ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಕ್ರಿಯೆ ನೀಡಿದ್ರು.
ಮುಸಲ್ಮಾನರನ್ನು ಸಂತೃಪ್ತಿ ಪಡಿಸಬೇಕು ಅನ್ನೋಂಥ ನಿಮ್ಮ ಭಾವನೆ ಇದೆ. ಬರೋಂಥ ಲೋಕಸಭೆ, ಅಲ್ಲಿಂದ ಬರೋಂಥ ವಿಧಾನಸಭೆ ಚುನಾವಣೆಯಲ್ಲಿ ರಾಮ ಭಕ್ತರ ಸಾಧು ಸಂತರ ಶಾಪದಿಂದ ಯಾವ ಕಾರಣಕ್ಕೂ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮತ್ತೆ ಗೆಲ್ಲಲ್ಲ ಅನ್ನೋಂಥ ಅಂಶವನ್ನು ಈ ಸಂದರ್ಭ ಹೇಳ್ತೀನಿ. ಖಳನಾಯಕ ಆ ಒಂದು ಏನು ನಿಮ್ಮ ಹಣೆಗೆ ಪಟ್ಟಿ ಬೀಳುತ್ತೆ, ಅದನ್ನು ತಪ್ಪಿಸ್ಕೋಬೇಕು ಅಂತ ನಾನು ಈ ಸಂದರ್ಭ ಒತ್ತಾಯ ಮಾಡ್ತೀನಿ. ರಜಾ ಘೋಷಣೆ ಮಾಡಿ ಏನಂತ ಮಾತ್ರ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಸಿದ್ದರಾಮಯ್ಯ ರಜೆ ಕೊಡಬಾರ್ದೇನೋ ಒತ್ತಡ ಇದೆ ಸರ್ ಏನಾದ್ರು?
ರಜಾ ಕೊಟ್ಬಿಟ್ರೆ ಮುಸಲ್ಮಾನ ಓಟು ಹೋಗ್ಬಿಡುತ್ತೆ. ಈ ಭ್ರಮೆ, ಇಂಥ ಭ್ರಮೆಯಲ್ಲಿ ಸಿಕ್ಕೊಂಡೆ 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 ಅವರು ಕಳೆದ ಬಾರಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲೂ ಸೋತರು. ಈ ಬಾರಿ ನಾಳೆ ಬರೋಂಥ ಲೋಕಸಭೆ ಚುನಾವಣೆಯಲ್ಲಿ ಈಗಾಗಲೇ ಅವರ ಮಗ ಹೇಳಿದ್ದಾನೆ, ನಾನು ಹೆಚ್ಚಿಗೆ ಸೀಟು ಕಾಂಗ್ರೆಸ್ ಗೆದ್ದರೆ ನಮ್ಮಪ್ಪ 5 ವರ್ಷ ಮುಖ್ಯಮಂತ್ರಿ ಮುಂದುವರಿತಾರೆ ಅಂತ. ಹೆಚ್ಚಿಗೆ ಸೀಟ್ ಗೆಲ್ಲಂಥ ಪ್ರಶ್ನೆನೇ ಇಲ್ಲ. ಅವರಪ್ಪ ಲೋಕಸಭೆ ಚುನಾವಣೆ ಆಗ್ತಿದ್ದಂಗೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಸ್ಥಾನವನ್ನು ಕಳ್ಕೊಳ್ಳೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ.
ಸರ್, ಲಡ್ಡುಗಳು ಸರ್ ವಿಶೇಷವಾಗಿ
ಇವತ್ತು ಎಲ್ಲ ಹಿಂದೂ ಬಾಂಧವರು ಮತ್ತು ರಾಮ ಭಕ್ತರು ಇವತ್ತು ಲಡ್ಡುಗಳನ್ನು ಇಲ್ಲಿ ನಮ್ಮ ಶ್ರೀಧರ ಭಟ್ರ ಮನೆಯಲ್ಲೆಲ್ಲ ಮಾಡ್ತಾ ಇರೋದು ನಾವು ನೋಡ್ಕೊಂಡ್ ಬಂದ್ವಿ. ನೀವು ಟಿವಿಯಲ್ಲಿ ಅದನ್ನು ತೋರಿಸ್ತಾ ಇದ್ದೀರಾ. ನಾಳೆ ದಿನ ಬೆಳಿಗ್ಗೆ 10:30ಗೆ Shivappa Nayaka ಮಾರ್ಕೆಟ್ ಹತ್ರ ಅದನ್ನು ಆ ಲಡ್ಡು ವಿತರಣೆ ನಾವು ಮಾಡೋರಿದ್ವಿ. ರಾಮನ ಆ ಒಂದು ಪ್ರತಿಷ್ಠಾಪನೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ, ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗೋಂಥ ಸಂದರ್ಭದಲ್ಲಿ ಅಲ್ಲಿ 10:30ಗೆ ಮಾನ್ಯ ಆನಂದಪುರ ಮಠದ ಬೆಕ್ಕಿನಕಲ್ ಮಠದ ಪೂಜ್ಯ ಜಗದ್ಗುರುಗಳಾದ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮೊದಲನೇ ಲಡ್ಡನ್ನು ವಿತರಣೆ ಮಾಡ್ತಾ ಉದ್ಘಾಟನೆ ಮಾಡ್ತಾರೆ. ಅದಾದ ನಂತರ ಅಲ್ಲಿ ಬರೋಂಥ ಎಲ್ಲ ಭಕ್ತರು ಕೂಡ ಲಡ್ಡನ್ನು ವಿತರಣೆ ಮಾಡ್ತೇವೆ.
ಸರ್, ತಮ್ಮ ಕಾರ್ಯಕ್ರಮ ಸರ್ ನಾಳೆ ತಾನು ತಾವು.
ನಾಳೆ ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ಕಾರ್ಯಕ್ರಮಗಳು ಇದ್ದೇ ಇದ್ದಾವೆ. ಎಲ್ಲೋ ಭಜನೆಗಳಿದೆ, ಎಲ್ಲೋ ಕಾರ್ಯಕ್ರಮಗಳಿದೆ, ಎಲ್ಲೋ ಲಡ್ಡು ವಿತರಣೆ ಮಾಡ್ತಾರೆ, ಎಲ್ಲೋ ಭಜನೆಗಳಿದೆ, ಎಲ್ಲ ಅನೇಕ ಕಾರ್ಯಕ್ರಮಗಳಿಗೆ ಸತ್ಯನಾರಾಯಣ ಪೂಜೆಗಳು ಮಾಡ್ತಾ ಇದ್ದಾರೆ. ರಾಮನಿಗೆ ಬೆಳ್ಳಿ ಅಲಂಕಾರಗಳು ಬಹಳ ಕಡೆ ಹೊಸ ಹೊಸ ಬೆಳ್ಳಿ ಅಲಂಕಾರಗಳು ಮಾಡಿಸ್ತಾ ಇದ್ದಾರೆ. ಈಗ ಇವಾಗಿಂದ ಶುರು ಆಗತ್ತೆ. ಈಗ ಇಲ್ಲಿ ಗೋಪಾಲದಲ್ಲಿ ಒಂದು ಕಾರ್ಯಕ್ರಮ ಶುರು ಆಗುತ್ತೆ. ಹಾಗೆ ಇವತ್ತು ರಾತ್ರಿಯಿಂದ ಹೆಚ್ಚು ಕಡಿಮೆ ನಾಳೆ ರಾತ್ರಿ ತನಕ ಕೂಡ ಅಯೋಧ್ಯೆಯ ರಾಮಚಂದ್ರನ ಪ್ರತಿಷ್ಠಾಪನಾ ಸಂದರ್ಭದಲ್ಲಿ ರಾಮ.